ಹಲೋ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಸೂಪರ್ ಆಗಿರುವಂಥ ಮದುವೆ ರೇಷ್ಮೆ ಸೀರೆಗಳು ಬಂದಿದೆ ಅಂತ ಹೇಳಿದ್ರು. ಸೊ ಬಿಡ್ತೀವಾ ನಾವು ಅಂತ ಹೋಗ್ಬಿಟ್ಟು ವಿಡಿಯೋ ಶೂಟ್ಸ್ ಮಾಡಲಿಕ್ಕೆ ಬಂದ್ಬಿಟ್ವಿ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ಟಾಪ್ ನಾಚ್ ಅಂತಲೇ ಹೇಳ್ಬೋದು. ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನೆಲ್ಲ ತೊಗೊಂಬಂದಿದ್ರು. ನಿಮಗೇನಾದರೂ ಮದುವೆ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಮೇಝಿಂಗ್ ಕಲೆಕ್ಷನ್ಸ್ ಎಲ್ಲನೂ ಬಂದ್ಬಿಟ್ಟು ಬಡ್ಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಎಸ್, ಮೇನ್ಲಿ ಅದೇನೆ, ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಸಿಂಗಲ್ ರೇಷ್ಮೆ ಸೀರೆ ಸಹ ಸಿಗುತ್ತೆ. 250 ರೂಪಾಯಿಂದ 60,000 ರೂಪಾಯಿ ತನಕ ಸೂಪರ್ ಆಗಿರುವಂಥ ವೆರೈಟೀಸು. ಪ್ರತಿದಿನ ಹೊಸ ಹೊಸ ವೀಡಿಯೋಸ್ಗಳು ಪ್ಲೇ ಆಗ್ತಾ ಇರ್ತವೆ. ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲೇ ಬರುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ blouse stitching, aari works, gown stitching, dress stitching, stitching ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತಿಗೆ ಬಂದಿದ್ದೀನಿ 10,000 ರೂಪಾಯಿಂದ 50,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ತೋರಿಸ್ತೀನಿ. ಬನ್ನಿ ನೋಡೋಣ.
ಹಾಂ ಸರ್.
ಮೇಡಮ್ ನೋಡಿ, ಈಗ ನಾನು ಫಸ್ಟ್ಗೆ ನಿಮ್ಗೊಂದು ಟರ್ನಿಂಗ್ ಬಾರ್ಡರ್ ಸಾರಿ ತೋರಿಸ್ತಾ ಇದೀನಿ. Pure Kanchipuram with attached contrast turning border, beautiful saree, ಸಖತ್ತಾಗಿದೆ ಸಾರಿ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್.
ವಾವ್.
ಸಖತ್ತಾಗಿದೆ ಸಾರಿ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗ್ ಬರುತ್ತೆ. ಇದೆಲ್ಲ ಬಂದು ನಿಮ್ಗೆ ಪ್ಯೂರ್ ಕಾಂಚೀಪುರಂ ಸಾರೀಸ್ ಆಗಿರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಕಂಪ್ಲೀಟ್ ಸಾರಿಗಳು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಬರುತ್ತೆ. ಎಲ್ಲ ಹೊಸ ವೆರೈಟೀಸ್ ಮೇಡಮ್ ಇದು ಕೊಡ್ತಾ ಇರೋದೆಲ್ಲ ಕಂಪ್ಲೀಟು ಫ್ರೆಶ್ ಪೀಸಸ್. ನೋಡಿ, ಈ ಡಿಸೈನ್ಗಳು ನೀವು ಅಬ್ಸರ್ವ್ ಮಾಡ್ಬೇಕು. ಒಂದೊಂದು ಡಿಸೈನ್ ಕೂಡ ಯಾವ ರೀತಿ ಇದೆ ಅಂತಂದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ವೆರೈಟಿ ಆಗಿದೆ ಸಾರೀಸು. ನೋಡಿ, complete latest lines, checks, half and half ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಇದ್ರಲ್ಲಿ ನಿಮಗೆ ಬಂದ್ಬಿಡುತ್ತೆ. ನೋಡಿ, ಇದು ಬೆಂಟೆಕ್ಸ್ ಬಾರ್ಡರ್ ಈಗಿನ ಟ್ರೆಂಡ್. ನೋಡಿ, ಇದೊಂದು ಟೈಪು. ಸ್ಟೈಲ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹಾಗೆ ಒಂದೊಂದು ಸ್ಟೈಲ್ ಕೂಡ ಯಾವ ತರ ಬರುತ್ತೆ ಅಂತ ನೋಡಿ. ನೋಡಿ, ಎಲ್ಲ ಫ್ಯಾಷನ್ ಡಿಸೈನ್ಸ್, ಕಂಪ್ಲೀಟ್ ಕಲರ್ಸೇ ಹೊಸ ಹೊಸ ಕಲರ್ಸ್ಗಳು ಬರುತ್ತೆ. ನೋಡಿ, ಇದೆಲ್ಲ complete half and half sarees ಕೊಡ್ತಾ ಇರೋದಿಲ್ಲ. ನೋಡಿ, ಎಲ್ಲ ಕಂಪ್ಲೀಟ್ ಹಾಫ್ ಅಂಡ್ ಹಾಫ್. ನೋಡಿ, ಚೆಕ್ಸ್ ವೆರೈಟಿಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಹಾಗೆ ನೋಡಿ, ಎಲ್ಲ ನ್ಯೂ ಶೇಡ್ಸ್. ಇದು ಒಂದು ವಿತೌಟ್ ಬಾರ್ಡ್ರು, ಇದು ಬಾರ್ಡರ್ ಲೆಸ್ ಅಲ್ಲೇ ಡಿಸೈನರು. ನೋಡಿ, ಇದು ಮೆರೂನ್. ನೋಡಿ, ಇದಿಷ್ಟು ನಿಮಗೆ 10ರಿಂದ 20,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. 10,000 to 20,000 rupees ಒಳಗಡೆ ಬರ್ತಕ್ಕಂಥ ವೆರೈಟೀಸು.
Wow.
ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ. ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ. ವೆರೈಟಿ ಅಂತ ಬಹಳ ಕ್ಲಾಸ್ ಆಗಿದೆ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದ್ರೆ ಬೇಗ ಬೇಗ ಬಂದು ಪರ್ಚೇಸ್.
ನಾನು ನಿಮಗೆ ತೋರ್ಸೋದು ಒಂದು bridal brocade saree with pure silk, pure zari with silk mark ಆಗಿರ್ತಕ್ಕಂಥ saree with attached contrast, pure brocade saree, bridal saree with attached contrast. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 30,000 ರೂಪಾಯಿ ವೆರೈಟಿ ಸಿಕ್ಕತ್ತೆ ಇದ್ರಲ್ಲಿ.
ವಾವ್.
12,000 ರೂಪಾಯಿಂದ 30,000 ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ಕಲರ್ ಕೂಡ ಕ್ಲಾಸ್ ಆಗಿದೆ ನೋಡಿ. ಎಲ್ಲ ಲೇಟೆಸ್ಟ್ ಕಲರ್ಸ್ ನೋಡಿ. ಈಗೆಲ್ಲ ರಿಸೆಪ್ಷನ್ ಕೇಳ್ತಾರಲ್ಲ ಮೆರೂನ್ ಕಲರ್ ನೋಡಿ, ರೆಡ್ಡು, ಮೆರೂನು, ಪಿಂಕು ಎಲ್ಲ ಪ್ರತಿಯೊಂದು ಕಲರ್ಸು ಕೂಡ ನಿಮ್ಗೆ ಇದ್ರಲ್ಲಿ ಬಂದ್ಬಿಡುತ್ತೆ. ಎಲ್ಲ bridal sarees madam, complete bridal brocade sarees. ಒಂದಕ್ಕಿಂತ ಒಂದು beautiful pastel colours, dark colours, light colours, ಸಾಕಷ್ಟು ಕಲರ್ಸ್ ನಿಮ್ಗೆ ಇದರಲ್ಲಿ ಸಿಕ್ಬಿಡುತ್ತೆ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಪ್ರತಿಯೊಂದು ಕಲರ್ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ. ಇದರ ಒಂದು ನಿಮಗೆ pure Kanchipuram sarees with silk mark tag.
Wow, perfect sir, ತುಂಬಾ ಬ್ಯೂಟಿಫುಲ್ ಆಗಿದೆ. ಎಲ್ಲ ಕಲೆಕ್ಷನ್ಸ್ ಒಂದಕ್ಕಿಂತ ಒಂದು ಯುನೀಕ್ ಆಗಿ ಮಾಡಿದ್ರ, ವೆರೈಟೀಸ್ ಕೂಡ ಜಾಸ್ತಿ ಇದೆ sir.
Yes madam.
So friends, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಆಬ್ವಿಯಸ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. One of the beautiful collections ಇದೆ.
ಮೇಡಮ್, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ರೈಡಲ್ ಬ್ರೊಕೆಡ್ ಅಂದ್ರೆ tissue saree, ಸೆಲೆಬ್ರಿಟಿ ಟಿಶ್ಯೂ saree.
wow.
ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 30,000 ರುಪೀಸ್ ಒಳಗಡೆ ಇದು ಕೂಡ ಸಿಕ್ಕತ್ತೆ ನಿಮಗೆ. 12ರಿಂದ 30,000 ರೂಪಾಯಿ ಟಿಶ್ಯೂ ಸಾರೀಸ್. ಇದರಲ್ಲಿ ಕಾಸ್ಟ್ಲಿದು ಕೂಡ ಇದೆ, ಅದನ್ನು ಕೂಡ ತೋರಿಸಿ ನಾನು ನಿಮಗೆ. ಇದು 12,000 to 30,000 rupees ಅಲ್ಲಿ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. ಕ್ವಾಲಿಟಿ ಸೂಪರ್ ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ಹಾಗೆ ವೆರೈಟೀಸ್ ನಾನು ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಬಂದು ಡಿಸೈನರ್ ಸಾರೀಸ್ ನೋಡಿ ಹೆಂಗಿದೆ ಕಲರ್ಸ್ಗಳು, ಎಲ್ಲ pastel colours, complete latest red, maroon, pink ಎಲ್ಲಾ ಕಲರ್ಸ್ಗಳು ನಿಮಗೆ ಈ ಪ್ರೈಸ್ ಅಲ್ಲಿ ಸಿಕ್ಕತ್ತೆ. ಜೊತೆಗೆ ಇನ್ನೊಂದೇನಂದ್ರೆ ಕಲರ್ಸ್ಗಳಂತೂ ಬಹಳ ಕ್ಲಾಸ್ ಆಗಿದೆ ನೋಡಿ. ಎಲ್ಲ ಬಂದು ಕಂಪ್ಲೀಟ್ ಬ್ರೈಡಲ್ ಟಿಶ್ಯೂ ಸಾರೀಸ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ. ಒಂದೊಂದು ಕಲರ್ ಕೂಡ ಟಾಪ್ ನಾಚ್ ಆಗಿದೆ ನೋಡಿ. ಕಂಪ್ಲೀಟ್ ಲೇಟೆಸ್ಟ್ ಸಾರೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ 12ರಿಂದ 30,000 ರೂಪಾಯಿ ಒಳಗಡೆ ಸಿಕ್ಕತ್ತೆ ಮೇಡಮ್. ಇದಕ್ಕೆ ನೆಕ್ಸ್ಟ್ ಅಪ್ಗ್ರೇಡ್ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ವಾವ್. ಹಾ.
ಇದು ಬಂದು bridal tissue
ಹಾ.
celebrity saree with Meena tissue.
Wow,
ಇದು ನಿಮಗೆ 15,000 ರೂಪಾಯಿಂದ 50,000 ರೂಪಾಯಿ ವೆರೈಟೀಸ್ ಬರುತ್ತೆ ಮೇಡಮ್. ಇದರಲ್ಲಿ 15,000 ಇಂದ ಅರೌಂಡ್ 50,000 ರುಪೀಸ್ವರೆಗೂ ವೆರೈಟೀಸ್ ಬರುತ್ತೆ.
ಸೂಪರ್ ಆಗಿದೆ ಸರ್ ಇದು.
ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿ ಬರುತ್ತೆ. ವೆರೈಟಿ ಅಂತೂ ಲೇಟೆಸ್ಟ್ ಆಗಿದೆ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮಾಡ್ತಾ ಎಲ್ಲ ಹೊಸ ಕಲರ್ಸ್ಗಳ ಕಂಪ್ಲೀಟ್ ನೋಡಿ. ಒಂದೊಂದು ಕಲರ್ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ. ಎಲ್ಲ ಹೊಸ ಕಲರ್ಸ್ಗಳ ಕಂಪ್ಲೀಟ್ ಫ್ಯಾನ್ಸಿ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ ನೋಡಿ.
ಇದೆಲ್ಲ ಬಂದು ನಿಮಗೆ ಮೀನಾ ಟಿಶ್ಯೂ ಸಾರಿ, ಸೆಲೆಬ್ರಿಟಿ ಸಾರಿ, 15,000 to 50,000 rupees. ಇದೆಲ್ಲ ಕಂಪ್ಲೀಟ್ ನಿಮಗೆ ಬ್ರೈಡಲ್ ಸೆಲೆಕ್ಷನ್ ಆಗಿರುತ್ತೆ.
Perfect sir.
Yes madam, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿವರೆಗೂ ವೆರೈಟೀಸ್ ಏನೇನು ಬರುತ್ತೆ, ಈ ವೆರೈಟೀಸ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ, ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನೋಡಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.